ಅಥವಾ ಪ್ರಶ್ನೆ, ವೃತ್ತದಲ್ಲಿ 14 ಸೆಂಟಿಮೀಟರ್ ಅಳತೆಯ ಮೂರು ವ್ಯಾಸಗಳು ವೃತ್ತವನ್ನು ಸಮನಾದ ಭಾಗಗಳಾಗಿ ವಿಭಾಗಿಸುತ್ತದೆ ಅಂತ ಕೊಟ್ಟಿದ್ರು. ಒಂದು ವೃತ್ತ, ಇದು ಕೇಂದ್ರ ಬಿಂದು ಓ, ಮೂರು ವ್ಯಾಸಗಳು ಅಂತ ಹೇಳ್ತಾರ. ಇದು ಒಂದು ವ್ಯಾಸ ಇರಲಿ, ಇಂಥವು ಎಷ್ಟು? ಮೂರು. ಇವಾಗ ಇದೊಂದು ವ್ಯಾಸ ತಗೊಳ್ಳೋಣ, ಎಸದು? ಎರಡು. ಇವಾಗ ಇದೊಂದು ವ್ಯಾಸ ತಗೊಳ್ಳೋಣ, ಎಸದು ನೋಡ್ರಿ, ಮೂರು ವ್ಯಾಸಗಳದು, 1 2 3 ವ್ಯಾಸಗಳದವಲ್ಲ. ವೃತ್ತವನ್ನು ಸಮನಾದ ಭಾಗಗಳಾಗಿ ವಿಭಾಗಿಸುತ್ತದೆ, ಪ್ರತಿ ಭಾಗ ಸಮ ಅದಾವ. ಇವಾಗ AB ಒಂದು ವ್ಯಾಸ, CD ಎರಡು ವ್ಯಾಸ, EF ಮೂರು ವ್ಯಾಸಗಳು. ವ್ಯಾಸ ಎಷ್ಟು ಸೆಂಟಿಮೀಟರ್ ಕೊಟ್ರಲ್ಲಿ? 14 ಸೆಂಟಿಮೀಟರ್ ಕೊಟ್ರ. ಡಿ ಅಂದ್ರ 14, ಆರ್ ಎಷ್ಟಾಗತ್ತೆ ಅಂದ್ರ 14ರ ಅರ್ಧ. ಎಷ್ಟು ಸೆಂಟಿಮೀಟರ್ ಆಗುತ್ತೆ? 7 ಸೆಂಟಿಮೀಟರ್ ಆಗ್ತದೆ. ಒಂದು ವೃತ್ತದಲ್ಲಿ ಇಷ್ಟು ಭಾಗಗಳಾದವು. ಈಗ ಮೂರು ವ್ಯಾಸಗಳಿದಾಗ 1 2 3 4 5 6, 6 ಭಾಗಗಳಾದವಲ್ಲ. ಪ್ರತಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದ್ರ ತ್ರಿಜ್ಯಾಂತರ ಖಂಡದಲ್ಲಿ ಈಗ ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡ್ರಿ ಅಂತ. ಇವಾಗ ನಿಮಗೆ ತ್ರಿಜ್ಯ ಗೊತ್ತದ, ಇಲ್ಲಿ ಕೋನ ಎಷ್ಟದ ಗೊತ್ತಾಗ್ಬೇಕು. ಕೋನ ಗೊತ್ತಾಗ್ಬೇಕು ಅಂತಂದ್ರ ಒಂದು ವೃತ್ತದಲ್ಲಿ ಒಂದು ವೃತ್ತವು ಎಷ್ಟು ಡಿಗ್ರಿ ಇರ್ತದ? ಅದು 360 ಡಿಗ್ರಿ. ಅದ್ರಾಗ ಭಾಗಗಳು ಎಷ್ಟಾಗ್ಯಾವಲ್ಲಿ? 6 ಭಾಗಗಳಾಗ್ಯಾವ. 6 ಒಂದ್ಲೆ 6 ಆರ್ಲೆ 36, ಇದೊಂದು 0. ಅಂದ್ರ ಪ್ರತಿ ಒಂದು ತ್ರಿಜ್ಯಾಂತರ ಖಂಡದಲ್ಲ, ಪ್ರತಿ ತ್ರಿಜ್ಯಾಂತರ ಖಂಡ ಎಷ್ಟು ಡಿಗ್ರಿ ಅದ ಅನ್ನಂಗೈತೆ ಅಲ್ಲಿ? 60 ಡಿಗ್ರಿ ಅದ. ಇದನ್ನೇ ಥೀಟಾ ಅಂತ ತಿಳ್ಕೊಳ್ಳೋಣ. ಆದ್ದರಿಂದ ಥೀಟಾ ಈಕ್ವಲ್ ಟು 60 ಡಿಗ್ರಿ ಅಂತ ಆಯ್ತು. ಹಾಗಾದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಥೀಟಾ ಪೈ ಆ ಥೀಟಾ ಅಪಾನ 360 ಪೈ ಆರ್ ಸ್ಕ್ವೇರ್ ಅಂತ ಹೇಳ್ತೀವಿ. ಥೀಟಾ ಅಂದ್ರ 60 ಡಿಗ್ರಿ ಇಲ್ಲಿ ಬಂದದ, ಅಪಾನ 360 22 ಏಳಾಂಶ. ತ್ರಿಜ್ಯ ಎಷ್ಟು ಅಂದ್ರ 7, 0 0 ಹೋಯ್ತು. 6 ಒಂದ್ಲೆ 6 ಆರ್ಲೆ 36, ಮೂರ ಎರಡ ಮೂರ್ಲೆ ಆರು, ಎರಡು ಒಂದ್ಲೆ ಹನ್ನೊಂದಲೆ ಹೋಯ್ತಲ್ಲ, ಏಳಕ್ಕ ಏಳಕ್ಕ ಹೋಯ್ತು, ಮೇಲ್ಗಡೆ 11 7 ಉಳೀತು, 11 ಇಂಟು 7, ತಳಗ 3 ಉಳೀತು. 11 ಏಳಲೆ ಎಷ್ಟು? 77 3, 77ಕ್ಕ ಮೂರರಿಂದ ಭಾಗಿಸ್ಬೇಕು. ಮೂರರಿಂದ ಭಾಗಿಸಿದ್ರ ಮೂರೆರಡ್ಲೆ ಆರು, ಒಂದು 17, ಮೂರೈದಲೆ 15, ಎರಡು 25, ಮೂರಾರ್ಲೆ ಅಂದ್ರ 25 ಪಾಯಿಂಟ್ ಎಷ್ಟು ಬಂತು? 25.6 ಚದರ್ ಸೆಂಟಿಮೀಟರ್. ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟಾಗುತ್ತೆ? 25.6 ಚದರ್ ಸೆಂಟಿಮೀಟರ್ ಆಗ್ತದೆ. 30ನೇದು, ಒಂದು ರೈಲು 480 ಕಿಲೋಮೀಟರ್ ದೂರವನ್ನು ಏಕರೂಪ ಜವದಲ್ಲಿ ಚಲಿಸಿ ಅದರ ಜವವು 8 ಕಿಲೋಮೀಟರ್ ಬಾರ್ ಗಂಟೆ ಕಡಿಮೆಯಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು 3 ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತದೆ. ರೈಲಿನ ಜವವನ್ನು ಕಂಡುಹಿಡಿಯಿರಿ. ಅಂದ್ರ ರೈಲಿನ ವೇಗ ಎಕ್ಸ್ ಕಿಲೋಮೀಟರ್ ಬಾರ್ ಗಂಟೆ ಆಗಿರಲಿ. ಚಲಿಸಿದ ದೂರ ಎಷ್ಟು ಅಂದ್ರ ಚಲಿಸಿದ ದೂರ 480 ಕಿಲೋಮೀಟರ್ ಅಂತ ಕೊಟ್ರ ಅವ್ರು. ಹಾಗಾದ್ರ 480 ಅಪಾನ ಎಷ್ಟು? ಎಕ್ಸ್ ಅಂತ ಬರೀತೀವಿ. ಮುಂದ 8 ಕಿಲೋಮೀಟರ್ ಕಡಿಮೆ ಮಾಡಿದ್ದಾರೆ. ರೈಲಿನ ವೇಗ 8 ಕಿಲೋಮೀಟರ್ ಬಾರ್ ಎಚ್ ಕಡಿಮೆ ಮಾಡಿದ್ದಾರೆ. ಹಾಗಾದ್ರ ಎಕ್ಸ್ ಮೈನಸ್ 8 ಆತು. ಇವಾಗ 480 ಕಿಲೋಮೀಟರ್ ಚಲಿಸಿದರೆ, 480 ಕಿಲೋಮೀಟರ್ ಚಲಿಸಿದ್ರ 480ಕ್ಕ ಸಮಯಕ್ಕೆ ನಡಿಬೇಕಲ್ಲ, ಎಕ್ಸ್ ಮೈನಸ್ ಎಷ್ಟರಿಂದ ಭಾಗಿಸ್ಬೇಕು? 8ರಿಂದ. 3 ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತದೆ. 3 ಗಂಟೆ ಹೆಚ್ಚಾಗಿ ತೆಗೆದುಕೊಂಡರೆ ಇಲ್ಲಿ 480 ಅಪಾನ 480 ಅಪಾನ ಎಕ್ಸ್ ಮೈನಸ್ 8 ಈಕ್ವಲ್ ಟು 480 ಅಪಾನ ಎಕ್ಸ್ ಎಷ್ಟು ಗಂಟೆ ಹೆಚ್ಚಿಗೆ ತೆಗೆದುಕೊಳ್ತದ? 3 ಗಂಟೆ ಅಂತ. ಇಷ್ಟದಲ್ಲ ನಿಮ್ದು ನೋಡ್ರಿ. ಇಂದ 480 ಅದಕ್ಕೆ ಎಕ್ಸ್ ನಿಂದ ಎಕ್ಸ್ ಈಕ್ವಲ್ ಟು 480, 480 ತೆಗೆದುಕೊಂಡ್ರ ಎಕ್ಸ್ ಬಿಟ್ರೆ ಎಕ್ಸ್ ಮೈನಸ್ 8. ಆ ನಂತರ ಪ್ಲಸ್ 3 ತಗೊಂಡ್ರ ಎಕ್ಸ್ ಮೈನಸ್ 8 ಎಕ್ಸ್, ಅಥವಾ ಹಿಂಗೆ ಮಾಡೋದಕ್ಕಿಂತಲೂ ಹಿಂಗೆ ಮಾಡಿದ್ರೆ ಬರುತ್ತೆ. ಆ ಪದ ಒಳಗೆ ಸರಿಸ್ಕೊಂಡು ಗುಣಿಸ್ಕೊಂಡ್ರು ಬರ್ತದೆ. ಇಷ್ಟು ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರ 480 ಅಪಾನ ಎಕ್ಸ್ ಇದು ಪದ ಒಳಗೆ ಸರ್ಸನ ಮೈನಸ್ ಆಗುತ್ತೆ. 480 ಅಪಾನ ಇದು ಎಕ್ಸ್ ಮೈನಸ್ 8 ಅದ. 480 ಅಪಾನ ಎಕ್ಸ್ ಈಕ್ವಲ್ ಟು ಎಷ್ಟು ಉಳೀತು? 3. 480 ಎಕ್ಸ್ ಮೈನಸ್ 8 ಬಿಟ್ರೆ ಎಕ್ಸ್ ದಿಂದ ಮೈನಸ್ 480 ಎಕ್ಸ್ ಮೈನಸ್ 8. ಆ ನಂತರ 3, 3 ಎಕ್ಸ್ ಎಕ್ಸ್ ಮೈನಸ್ 8. ಇಲ್ಲಿ 480 ಇಂಟು ಎಕ್ಸ್ 480 ಎಕ್ಸ್, 480 into X 480 X, minus minus plus ಆಗುತ್ತೆ. ಎಂಟು ಪೂಜ್ಲೆ ಪೂಜಿ, ಎಂಟೆಂಟ್ಲೆ 64, ಎಂಟು ನಾಲ್ಕಲೆ 32, 38. ಮೂರು ಇಂಟು ಎಕ್ಸ್ ಎಕ್ಸ್ ಮೂರು ಎಕ್ಸ್ ಸ್ಕ್ವೇರ್, ಮೂರು ಎಕ್ಸ್ ಎಂಟು ಮೂರೆಂಟ್ಲೆ 24 ಎಕ್ಸ್. ಇದು ಪ್ಲಸ್ ಅದ, ಇದು ಮೈನಸ್ ಅದ, ಹೋಯ್ತು. ಇದರ ಕಡೆ ಈ ಪದ ಸರಿಸ್ಬೇಕು. ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ 24 ಎಕ್ಸ್, ಇದು ಈಚೆ ಕಡೆ ಬರೋತ್ನಾಗ ಮೈನಸ್ 3840 ಆಗತ್ತೆ. ಇದಕ್ಕ ಎಷ್ಟರಿಂದ ಭಾಗಿಸನು? ಆಗಲೇ ಮೂರರಿಂದ ಭಾಗಿಸನ. ಈಗ ಮೂರರಿಂದ ಭಾಗಿಸಿ ಮೂರರಿಂದ ಭಾಗಿಸಿದ್ರ ಎಕ್ಸ್ ಸ್ಕ್ವೇರ್ ಮೂರ ಎಂಟ್ಲೆ, ಮೂರು ಒಂದ್ಲೆ, ಮೂರ ಎರಡ್ಲೆ, ಮೂರ ಎಂಟ್ಲೆ ಸೊನ್ನೆ, ಇಷ್ಟು ಬತ್ತು. ಈಗ ಎರಡು ಪದ ಗುಣಿಸಿದ್ರ ಎಷ್ಟಾಗಬೇಕು? 1280. ಇವೆರಡು ಕೂಡ್ಸಿದ್ರ ಕಳೆದ್ರೆ ಎಷ್ಟು ಬರ್ಬೇಕು? ಮೈನಸ್ 8 ಬರ್ಬೇಕು. ಅಂದ್ರ ಮೈನಸ್ ಎಷ್ಟು ತಗೋಬೇಕು? 40, ಆನಂತರ ಪ್ಲಸ್ 32. ಇಷ್ಟು ತಗೊಂಡು ಮಾಡ್ಕೊಂಡೇವಂತಂದ್ರ ಲೆಕ್ಕ ಬರುತ್ತೆ ಇಲ್ಲಿ. ಇವಾಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ 40 ಎಕ್ಸ್ ಪ್ಲಸ್ 32 X minus 1280 equal to 0. X ಹೊರಗೆ ತೆಗೆದ್ರ ಎಕ್ಸ್ ಮೈನಸ್ 40, ಎಕ್ಸ್ ಮೈನಸ್ 40 ಬರೆಯೋಣ. ಇದಕ್ಕೆ ಪ್ಲಸ್ 30ರಿಂದ ಗುಣಿಸ್ಬೇಕು. ಪ್ಲಸ್ ಎಷ್ಟು? 32ರಿಂದ. 32 ಎಕ್ಸ್ ಇದು ಇದು ಗುಣಿಸಿದ್ರೆ ಎಷ್ಟು ಬಂತು? 0. ಎಕ್ಸ್ ಮೈನಸ್ 40 ಒಂದು, ಎಕ್ಸ್ ಪ್ಲಸ್ 32 ಇನ್ನೊಂದು, 0. ಸೊನ್ನೆಗೆ ಸಮೀಕರಿಸಿದಾಗ ಎಕ್ಸದ ಬೆಲೆ ಪ್ಲಸ್ 40 ಆಗುತ್ತೆ. ಇದು ಮೈನಸ್ 32 ಆತು. ಅಂದ್ರ ಇದು ಉತ್ತರ ಅಲ್ಲ. ಎಕ್ಸ್ ಅಂದ್ರ ರೈಲಿನ ವೇಗ. ರೈಲಿನ ವೇಗ ಎಷ್ಟಾಗತ್ತೆ? 40 ಕಿಲೋಮೀಟರ್ ಬಾರ್ ಎಚ್ ಅಂತ.